Haryana ಗೆಲ್ಲೋರ್ ಯಾರು? haryana ವಿಧಾನಸಭಾ ಚುನಾವಣಾ ಅಖಾಡ ರಂಗೇರಿದ್ದು ಆಡಳಿತಾರೂಢ ಬಿಜೆಪಿಗೆ ಅಧಿಕಾರ ಉಳಿಸಿಕೊಳ್ಳೋದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. congress ಬಹಳ ಅಗ್ರೆಸಿವ್ ಆಗಿಯೇ ಬಿಜೆಪಿಯನ್ನ ಕೆಳಗಿಳಿಸುವ ಉಮೇದಿನಲ್ಲಿ ಹೋರಾಡ್ತಾ ಇದೆ. ಹರ್ಯಾಣದಲ್ಲಿ ಏನಾಗಬಹುದು ಅಂತ ಹಿರಿಯ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ 10 ಪಾಯಿಂಟ್ಗಳಲ್ಲಿ ವಿವರಿಸಿದ್ದಾರೆ. ಅದರಲ್ಲಿ ಪಾಯಿಂಟ್ ನಂಬರ್ 1, ಇತ್ತೀಚೆಗೆ bjp ಆಡಳಿತವಿರುವ ರಾಜ್ಯಗಳಲ್ಲಿ ನಾನು ಕಾಣದೇ ಇದ್ದದ್ದನ್ನ ಹರ್ಯಾಣದಲ್ಲಿ ಕಾಣ್ತಿದ್ದೀನಿ. ಹರ್ಯಾಣದಲ್ಲಿ ದೊಡ್ಡ ಮಟ್ಟದ ಆಡಳಿತ ವಿರೋಧಿ ಅಲೆಯನ್ನ ನೋಡ್ತಾ ಇದ್ದೇನೆ. ಜನ ಬದಲಾವಣೆಯನ್ನ ಬಯಸ್ತಾ ಇದ್ದಾರೆ. ಪಾಯಿಂಟ್ ನಂಬರ್ 2, ಬಿಜೆಪಿಯನ್ನ ಹೊರಹಾಕುವ ಶಕ್ತಿಯಾಗಿ congress ಹರ್ಯಾಣದಲ್ಲಿ ಮಾರ್ಪಟ್ಟಿದೆ. ಜನ bjp ವಿರುದ್ಧ ಹೆಚ್ಚು ಮತ ಹಾಕುತ್ತಾರೆಯೇ ಹೊರತು congress ಪರವಾಗಿ ಅಲ್ಲ. bjp ವಿರೋಧಿ ಅಲೆ congress ಗೆ ತುಂಬಾ ಲಾಭವನ್ನ ಉಂಟು ಮಾಡಲಿದೆ. ಪಾಯಿಂಟ್ ನಂಬರ್ 3, ಹರ್ಯಾಣದಲ್ಲಿ ಬಿಜೆಪಿಯ ಮಾಜಿ ಮಿತ್ರ ಪಕ್ಷಗಳ ವಿರುದ್ಧವೂ ಜನಾಕ್ರೋಶ ಇದೆ. ಆದರೆ ಹರ್ಯಾಣದಲ್ಲಿ ಪ್ರಾದೇಶಿಕ ಪಕ್ಷಗಳಿಗೂ ಹಿನ್ನಡೆಯಾಗುವ ಸಾಧ್ಯತೆಯೇ ಹೆಚ್ಚು. ಪಾಯಿಂಟ್ ನಂಬರ್ 4, ಮಾಜಿ ಸಿಎಂ ಹಾಲಿ ಕೇಂದ್ರ ಸಚಿವ ಮನೋಹರ್ ಲಾಲ್ ಖಟ್ಟರ್ ಅವರ ಕುಸಿದಿರುವ ಜನಪ್ರಿಯತೆ bjp ಅವಕಾಶಗಳನ್ನ ಹಾಳು ಮಾಡ್ತಾ ಇದೆ. ಖಟ್ಟರ್ ಹರ್ಯಾಣದಲ್ಲಿ ಅನೇಕರಿಗೆ ಇಷ್ಟವಾಗಿಲ್ಲ ಮತ್ತು ಈಗಿನ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಕೂಡ ಖಟ್ಟರ್ ಪರ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಹರ್ಯಾಣದಲ್ಲೂ ಮೋದಿ ಅಲೆ ಕಾಣೋದಿಲ್ಲ. ಪಾಯಿಂಟ್ ನಂಬರ್ 5, ಭೂಪಿಂದರ್ ಸಿಂಗ್ ಹೂಡಾ ಅವರು ತಮ್ಮ 77ನೇ ವಯಸ್ಸಿನಲ್ಲಿ ಹೊಸ ರಾಜಕೀಯ ಚೈತನ್ಯ ಕಾಣ್ತಾ ಇದ್ದಾರೆ. haryana ರಾಜಕೀಯದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸೋದ್ರಲ್ಲಿ ಇವರು ಸಫಲರಾಗಿದ್ದಾರೆ. ಪಾಯಿಂಟ್ ನಂಬರ್ 6, ಹರ್ಯಾಣದಲ್ಲಿ ಜಾಟ್ಗಳು ಒಗ್ಗಟ್ಟಿನಿಂದ congress ಗೆ ಬೆಂಬಲ ನೀಡಲಿದ್ದಾರೆ. ಸಾಮಾನ್ಯವಾಗಿ ಜಾಟ್ಗಳು congress ವಿರೋಧಿ, ಆದರೆ ಈ ಬಾರಿ ಅದು ಭಿನ್ನವಾಗಿದೆ. ಹರ್ಯಾಣದಲ್ಲಿ ಬಿಜೆಪಿಯನ್ನ ಸೋಲಿಸೋಕೆ ಕಿಸಾನ್, ಜವಾನ್ ಮತ್ತು ಪೆಹಲ್ವಾನ್ ಒಗ್ಗೂಡಿದ್ದಾರೆ. ರೈತರ ಪ್ರತಿಭಟನೆ, ಅಗ್ನಿವೀರ್ ಪ್ರತಿಭಟನೆ, ಕುಸ್ತಿಪಟುಗಳ ಪ್ರತಿಭಟನೆಗಳು bjp ವಿರೋಧಿ ಅಲೆಯನ್ನು ಸೃಷ್ಟಿ ಮಾಡಿವೆ. ಪಾಯಿಂಟ್ ನಂಬರ್ 7, ವಿನೇಶ್ ಫೋಗಾಟ್ ವಿಚಾರವೂ congress ಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಲಿದೆ. ವಿನೇಶ್ ಫೋಗಾಟ್ಗೆ ಹರ್ಯಾಣದಲ್ಲಿ ಭಾರಿ ಬೆಂಬಲ ವ್ಯಕ್ತವಾಗ್ತಿದೆ. ಹರ್ಯಾಣದ ಪುರುಷ ಪ್ರಧಾನ ರಾಜಕೀಯದಲ್ಲೂ ವಿನೇಶ್ ಭರ್ಜರಿ ಬೆಂಬಲವನ್ನ ಗಳಿಸುತ್ತಿದ್ದಾರೆ. ಪಾಯಿಂಟ್ ನಂಬರ್ 8, ಜಾತಿ ವಿಚಾರವೂ congress ಗೆ ನೆರವಾಗಲಿದೆ. ಹರ್ಯಾಣದಲ್ಲಿ ಎಲ್ಲ ಜಾಟ್ ವಿರೋಧಿ ಮತಗಳು ಸಾಮಾನ್ಯವಾಗಿ ಬಿಜೆಪಿಗೆ ಹೋಗೋದಿದೆ ಮತ್ತು ಜಾಟ್ ಮತಗಳು ವಿಭಜನೆ ಆಗೋದಿದೆ. ಆದರೆ ಈ ಬಾರಿ ದಲಿತ ಮತಗಳು congress ಕಡೆ ಬರ್ತಿವೆ. ಮಾಯಾವತಿ ಮತ್ತು ಚಂದ್ರಶೇಖರ್ ಆಜಾದ್ ಕೆಲವು ದಲಿತ ಮತಗಳನ್ನ ಕಸಿದುಕೊಳ್ಳಲಿ ಅಂತ bjp ಪ್ರಾರ್ಥಿಸ್ತಿದೆ ಅಂತ ರಾಜ್ದೀಪ್ ಹೇಳಿದ್ದಾರೆ. ಪಾಯಿಂಟ್ ನಂಬರ್ 9, ಹರ್ಯಾಣದಲ್ಲಿ ಭಾರಿ ನಿರುದ್ಯೋಗ ದೊಡ್ಡ ಸಮಸ್ಯೆ ಆಗಿದೆ. ಬಿಜೆಪಿಯಿಂದ ಯುವಕರು ತೀರಾ ತೃಪ್ತರಾಗಿಲ್ಲ. bjp ಹರ್ಯಾಣದಲ್ಲಿ ಯುವಕರ ಅಸಮಾಧಾನವನ್ನ ಎದುರಿಸಲಿದೆ. ಪಾಯಿಂಟ್ ನಂಬರ್ 10, ಹರ್ಯಾಣದಲ್ಲಿ ಅಭಿವೃದ್ಧಿ ಕೊರತೆ ಬಿಜೆಪಿಗೆ ದೊಡ್ಡ ಸವಾಲಾಗಲಿದೆ. ಹರ್ಯಾಣದಲ್ಲಿ ಗುರುಗ್ರಾಮ್ ಮತ್ತು ಫರೀದಾಬಾದ್ನಂತಹ ನಗರಗಳಿದ್ರೂ ಗ್ರಾಮೀಣ ಪ್ರದೇಶಗಳು ಭ್ರಷ್ಟಾಚಾರ ಮತ್ತು ಸುಲಿಗೆಯ ಸಮಸ್ಯೆಗಳನ್ನ ಎದುರಿಸ್ತಿವೆ. ಇದು ಬಿಜೆಪಿಗೆ ಮಾರಕ ಆಗಲಿದೆ. ಹರ್ಯಾಣದಲ್ಲಿ ಪ್ರಸ್ತುತ congress ಗೆ ಹೆಚ್ಚಿನ ಲಾಭ ಪಡೆಯುವ ವಾತಾವರಣ ಇದೆ. bjp ಗೆಲ್ಲೋಕೆ ಹಠಾತ್ ಮತಗಳ ಏರಿಕೆ ಬೇಕು. ಪಕ್ಷೇತರರು ಅಥವಾ ತೃತೀಯ ರಂಗ congress ನ ಮತಗಳನ್ನ ದೊಡ್ಡ ಮಟ್ಟದಲ್ಲಿ ಕಸಿದುಕೊಂಡ್ರೆ ಮಾತ್ರ bjp ಗೆಲುವು ಸಾಧ್ಯ ಅಂತ ರಾಜ್ದೀಪ್ ಸರ್ದೇಸಾಯಿ ಹೇಳ್ತಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.